ಸೇರ್ಕೊಂಡು ಹೋರಾಟ ಮಾಡಕ್ಕೆ ರೆಡಿ ಇದೀವಿ ಅಂತ. ಒಂದು ವೇಳೆ ಹೋರಾಟ ಮಾಡಿದ್ರೆ ಅದನ್ನ ಇಲ್ಲಿಗೆ ಶಿಫ್ಟ್
ಸಮಸ್ಯೆ ಇಲ್ಲ, ಭಾಳ ಸಮಸ್ಯೆ ಇದಾವೆ.
ಮಾಡ್ತಾರೆ ಅನ್ನುವಂಥ ಒಂದು ನಂಬಿಕೆ ನಿಮ್ಗಿದೆಯಾ?
ಖಂಡಿತ ಹೋರಾಟ ಮಾಡ್ತೀವಿ. ಅದು ಮುಂದಿನ ದಿನಮಾನಗಳಲ್ಲಿ ಒಂದು ವೇಳೆ ಮಾಡದಿದ್ರೆ ನಿಜವಾಗ್ಲೂ ಅವರು MLA ಬೇಜವಾಬ್ದಾರಿಂದ ಅಲ್ಲಿ ನಮ್ಮ ತಾಲೂಕು ಹಿಂದುಳಿದಿದೆ. ಪ್ರತಿಯೊಂದು ಅದರಲ್ಲಿ ಅಭಿವೃದ್ಧಿ ಇಲ್ಲ. ಮೂರು ಬೇರೆ MLA ಆದ್ರೂ ಇಲ್ಲಿ ಅವ್ರಿಗೇನು ಕೊಡುಗೆನೇ ಇಲ್ಲ, ಜೀರೋ ಕೊಡುಗೆ ಇಲ್ಲಿ. ಹಾಗಾಗಿ ನಾವು ಖಂಡಿತ ಬಿಡೋದಿಲ್ಲ, ಇನ್ಮೇಲೆ ಹೋರಾಟ ಚಾಲೂ ಮಾಡ್ತೀವಿ.
ಸರ್, ಪ್ರತಿಯೊಬ್ಬರು ಮಿನಿ ವಿಧಾನಸೌಧದಿಂದ ಅಲ್ಲಿ ಕಟ್ಟಿರೋ ಆಗ್ತಿರೋ ಸಮಸ್ಯೆಗಳ ಬಗ್ಗೆ ಹೇಳಿದ್ರು. ನೀವೀಗ ನ್ಯೂಸ್ 18 ಮೂಲಕವಾಗಿ ಸಂಬಂಧಪಟ್ಟಂಥ ಶಾಸಕರು, ಸಚಿವರು ಅಥವಾ ಸರ್ಕಾರಕ್ಕೋ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ ಕೊನೆಯದಾಗಿ?
ಸರ್, ನಾವು ಹೇಳೋದು ಶಾಸಕರಿಗೆ ನಿಜವಾದ ಜನಪ್ರಿಯ ಶಾಸಕರಾಗಿದ್ದರೆ ಅವರು ಈ ಏನು ಮಿನಿ ವಿಧಾನಸಭೆಯನ್ನು ನಮ್ಮ ಸಾರ್ವಜನಿಕರಿಗೆ ಒಳ್ಳೇದಾಗಂಥ ಒಂದು ಕೆಲಸ ಮಾಡ್ತಾರೆ. ಇಲ್ಲ ಅವರು ಹೇಳಿದ್ರಲ್ಲ ಬೆಂಗಳೂರು ಶಾಸಕ ಆಗಿದ್ದಾರೆ, ಅವರು ಅಷ್ಟೇ ಗಪ್ಪನೆ ಇರ್ತಾರೆ. ಮತ್ತು ಸರ್ಕಾರ ಕೂಡ ನಾವು ಹೇಳೋದಿಷ್ಟೇ, ಸರ್ಕಾರ ಇದನ್ನೆಲ್ಲ ಎಲ್ಲ ಪರಿಗಣಿಸಿ ಆದಷ್ಟು ಬೇಗನೆ ಜನರಿಗೆ ಒಳ್ಳೇದಾಗಂಥ ಕೆಲಸ ಮಾಡಬೇಕಂತ ನಮ್ಮದೊಂದು ಸರ್ಕಾರಕ್ಕೆ ಒತ್ತಡ.
ಸರ್, ನೀವೇನು ಹೇಳ್ತೀರಾ ಕೊನೆಯದಾಗಿ?
ಈ ಜನರ ಒಂದು ಸಮಸ್ಯೆನ ಅರಿತು ಜನಪ್ರಿಯ.